EDENS NEWSಗೆ ಸ್ವಾಗತ. ನಾನು ರಾಧಿಕಾ ಬೈರ್ನಾಯ್ಕ. ಹೆಸ್ಕಾಂ ಅಧಿಕಾರಿಗಳಿಗೆ ಚೆಲ್ಲಾಟ, ರೈತರಿಗೆ ಪ್ರಾಣ ಸಂಕಟ. ಎಸ ಬೆಳಗಾವಿಯಲ್ಲಿ ಕಳೆದ ಎಂಟು ವರ್ಷಗಳಿಂದ ಜೋತು ಬಿದ್ದ ಹೈಟೆನ್ಷನ್ ವೈರಿಂದ ಇದೀಗ ರೈತರಿಗೆ ತೊಂದರೆ ಆಗ್ತಾ ಇದೆ. ಹೆಸ್ಕಾಂ ಅಧಿಕಾರಿಗಳಿಗೆ ಚೆಲ್ಲಾಟ, ರೈತರಿಗೆ ಪ್ರಾಣ ಸಂಕಟ. ಕಳೆದ ಎಂಟು ವರ್ಷಗಳಿಂದ ಜೋತು ಬಿದ್ದ ಹೈಟೆನ್ಷನ್ ವೈರ್ ಅನ್ನ ಇನ್ನೂ ಕೂಡ ಅಲ್ಲಿ ಕ್ಲಿಯರ್ ಮಾಡಿಲ್ಲ. ಮಾರುತ ಎತ್ತರದಲ್ಲೇ ಜೋತು ಬಿದ್ದಿರುವ ವಿದ್ಯುತ್ ತಂತಿ, ಇದರಿಂದ ಪ್ರಾಣ ಭಯದಿಂದಲೇ ಅಲ್ಲಿ ರೈತರು ಕೆಲಸವನ್ನ ಮಾಡ್ತಾ ಇದ್ದಾರೆ. ಪ್ರಾಣ ಭಯದಲ್ಲೇ ಉಳುಮೆ ಮಾಡ್ತಾ ಇರುವ ರೈತರು. ಬೆಳಗಾವಿಯ ಖಾನಾಪುರ ತಾಲೂಕಿನ ಹೆಸ್ಕಾಂ ಇಲಾಖೆ ನಿರ್ಲಕ್ಷ್ಯ ತೋರಿಸ್ತಾ ಇದ್ದಾರೆ. ಸಾಕಷ್ಟು ಬಾರಿ ಮನವಿ ಮಾಡಿದ್ರು ಸಹ ಕ್ಯಾರೆ ಎನ್ನದ ಸಿಬ್ಬಂದಿ. ಜಂಡವಾಡ ಕೆಜೆ ಗ್ರಾಮದ ರೈತನ ಸಮಸ್ಯೆವನ್ನ ಕೇಳೋರಿಲ್ಲ ಹಾಗೂ ಅದಕ್ಕೆ ಕ್ರಮವನ್ನ ಸಹ ಯಾರು ತಗೊಳ್ತಾ ಇಲ್ಲ. ರೈತ ನಾರಾಯಣ ಲಾಡ್ ಜಮೀನಲ್ಲಿ ಜೋತು ಬಿದ್ದ ವಿದ್ಯುತ್ ತಂತಿ, ಹೆಸ್ಕಾಂ ಅಧಿಕಾರಿಗಳಿಗೆ ಚೆಲ್ಲಾಟ, ರೈತರಿಗೆ ಪ್ರಾಣ ಸಂಕಟ. ಕಳೆದ ಎಂಟು ವರ್ಷಗಳಿಂದ ಜೋತು ಬಿದ್ದ ಹೈಟೆನ್ಷನ್ ವೈರ್ ಇದನ್ನ ಅಲ್ಲಿ ಮಾರುತ ಎತ್ತರದಲ್ಲೇ ಜೋತು ಬಿದ್ದ ಬಿದ್ದಿದೆ ವಿದ್ಯುತ್ ತಂತಿ. ಆದ್ರೂ ಸಹ ಪ್ರಾಣ ಭಯದಲ್ಲೇ ಅಲ್ಲಿ ರೈತರು ಉಳುಮೆಯನ್ನ ಮಾಡ್ತಾ ಇದ್ದಾರೆ. ಬೆಳಗಾವಿಯ ಖಾನಾಪುರ ತಾಲೂಕಿನ ಹೆಸ್ಕಾಂ ಇಲಾಖೆ ನಿರ್ಲಕ್ಷ್ಯವನ್ನ ತೋರಿಸ್ತಾ ಇದೆ. ಸಾಕಷ್ಟು ಬಾರಿ ಮನವಿ ಮಾಡಿದ್ರು ಸಹ ಕ್ಯಾರೆ ಎನ್ನದ ಸಿಬ್ಬಂದಿ. ಜಂಡವಾಡ ಕೆಜೆ ಗ್ರಾಮದ ರೈತನ ಸಮಸ್ಯೆವನ್ನ ಕೇಳೋರೇ ಯಾರೂ ಇಲ್ಲ. ರೈತ ನಾರಾಯಣ ಲಾಡ್ ಜಮೀ ಜಮೀನಿನಲ್ಲಿ ಜೋತು ಬಿದ್ದ ವಿದ್ಯುತ್ ತಂತಿ. ಹೆಸ್ಕಾಂ ಅಧಿಕಾರಿಗಳಿಗೆ ಇದೊಂಥರ ಚೆಲ್ಲಾಟ. ಆದ್ರೆ ಅಲ್ಲಿ ರೈತರಿಗೆ ಪ್ರಾಣ ಸಂಕಟ ಕಾಡ್ತಾ ಇದೆ. ಕಳೆದ ಎಂಟು ವರ್ಷಗಳಿಂದ ಜೋತು ಬಿದ್ದ ಹೈಟೆನ್ಷನ್ ವೈರ್, ಆದ್ರೆ ಅದನ್ನ ಕ್ಲಿಯರ್ ಮಾಡಿಸೋದಕ್ಕೆ ಯಾವ ಅಧಿಕಾರಿಗಳು ಸಹ ಮುಂದೆ ಬರ್ತಾ ಇಲ್ಲ. ಮಾರದ ಎತ್ತರದಲ್ಲೇ ಜೋತು ಬಿದ್ದಿರುವ ವಿದ್ಯುತ್ ತಂತಿ ಇನ್ನ ಅಧಿಕಾರಿಗಳ ಗಮನಕ್ಕೆ ತಂದ್ರು ಸಹ ಅವರು ಕ್ಯಾರೆ ಅಂತ ಇಲ್ಲ. ಪ್ರಾಣ ಭಯದಲ್ಲೇ ಉಳುಮೆ ಉಳುಮೆಯನ್ನ ಮಾಡ್ತಾ ಇದ್ದಾರೆ ಅಲ್ಲಿನ ರೈತರು. ಕೆಜೆ ಗ್ರಾಮ ಅದು ಬೆಳಗಾವಿಯ ಖಾನಾಪುರ ತಾಲೂಕಿನ ಹೆಸ್ಕಾಂ ಇಲಾಖೆ ನಿರ್ಲಕ್ಷ್ಯವನ್ನ ತೋರಿಸ್ತಾ ಇದೆ. ಇನ್ನು ಸಾಕಷ್ಟು ಬಾರಿ ಮನವಿ ಮಾಡಿದ್ರು ಸಹ ಇದ್ರ ಬಗ್ಗೆ ಕ್ಯಾರೆ ಅಂತ ಇಲ್ಲ ಅಲ್ಲಿನ ಸಿಬ್ಬಂದಿಗಳು. ಜಂಡವಾಡ ಕೆಜೆ ಗ್ರಾಮದ ರೈತನ ಸಮಸ್ಯೆವನ್ನ ಕೇಳೋರೆ ಯಾರು ಇಲ್ಲ ಅಂತ ಗತಿ ಆಗ್ಬಿಟ್ಟಿದೆ. ಇನ್ನ ರೈತ ನಾರಾಯಣ ಲಾಡ್ ಜಮೀನಿನಲ್ಲಿ ಜೋತು ಬಿದ್ದ ವಿದ್ಯುತ್ ತಂತಿ.
ಎಸ್, ತಲೆ ಮೇಲೆ ಗಂಡಾಂತರ ಹೊತ್ತು ಭೂಮಿಯಲ್ಲಿ ಉಳುಮೆ ಮಾಡುವ ಇದೀಗ ದುಸ್ಥಿತಿ ಇಲ್ಲಿನ ರೈತರ ಪಾಲಾಗ್ತಾ ಇದೆ. ಖಾನಾಪುರ ತಾಲೂಕಿನ ಜಂಡವಾಡ ಕೆಜೆ ಗ್ರಾಮದ ರೈತ ನಾರಾಯಣ ಲಾಡ್ ಜಮೀನಿನಲ್ಲಿ ಕಂಡು ಬರ್ತಾ ಇದೆ. ಖಾನಾಪುರದ ಎಸ್ಕಾಂ ಇಲಾಖೆ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯಕ್ಕೆ ರೈತರ ಪಾಡು ಅಧೋಗತಿಯಾಗಿದೆ. ಸುಮಾರು ಎಂಟು ವರ್ಷಗಳಿಂದ ಈ ಸಮಸ್ಯೆ ಹಾಗೆ ಇದ್ದು ಇನ್ನ ಸಾಕಷ್ಟು ಬಾರಿ ಮನವಿ ಮಾಡಿದ್ರು ಸಹ ಅಲ್ಲಿನ ಎಸ್ಕಾಂ ಅಧಿಕಾರಿಗಳು ಇತ್ತ ಸುಳಿತಾನೇ ಇಲ್ಲ. ಭಯದಲ್ಲಿ ರೈತರು ಉಳುಮೆ ಮಾಡುವ ಪರಿಸ್ಥಿತಿ ಎದುರಾಗ್ತಾ ಇದೆ. ಏನಾದ್ರೂ ಅನಾಹುತ ಆದ್ರೆ ಯಾರು ಹೊಣೆ? ಕೂಡಲೇ ಜೋತು ಬಿದ್ದ ವಿದ್ಯುತ್ ತಂತಿಗಳನ್ನ ಸರಿಪಡಿಸಬೇಕು ಅಂತ ಇದೀಗ EDENS NEWS ಮೂಲಕ ಎಸ್ಕಾಂ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಕಬ್ಬೇನು ಇಷ್ಟೇ ಇರ್ತೈತೆ.
ಅಂದಾಜು ಎಷ್ಟು ಫುಟ್ ಇರ್ಬೇಕು ರೀ ಇದು ನೆಲದಿಂದ?
ಅಂದಾಜು ಒಂದು ಇಪ್ಪತ್ತು ಫೂಟ್ ಇರಬೇಕಲ್ಲ, ಇಪ್ಪತ್ತು ಹಾಂ ಕಮ್ಮಿ ಐತೆ.
ಹಾಂ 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 ಕಮ್ಮಿ ಇರ್ಬೋದು ರೀ.
ಎಸ್, ಬೆಳಗಾವಿಯಲ್ಲಿ ಅಧಿಕಾರಿಗಳ ನಿರ್ಲಕ್ಷ್ಯ ಎದ್ದು ಕಾಣಿಸ್ತಾ ಇದೆ. ಕಳೆದ ಎಂಟು ವರ್ಷಗಳಿಂದ ಜೋತು ಬಿದ್ದ ಹೈಟೆನ್ಷನ್ ವೈರ್ ಅನ್ನ ಅಲ್ಲಿ ಯಾರೂ ಸಹ ಸರಿಪಡಿಸುವಂತ ಕೆಲಸವನ್ನ ಮಾಡ್ತಾ ಇಲ್ಲ. ಇನ್ನ ಅಲ್ಲಿನ ರೈತರು ಪ್ರಾಣ ಭಯದಿಂದ ಅಲ್ಲಿನ ಆ ಭೂಮಿಯನ್ನ ಉಳುಮೆ ಮಾಡ್ತಾ ಇದ್ದಾರೆ. ಈ ಕುರಿತು ಹೆಚ್ಚಿನ ಮಾಹಿತಿನ ವರದಿಗಾರರಾದಂತ ಶಶಿಕಾಂತ್ ನೀಡ್ತಾರೆ. ಸರ್ ಶಶಿಕಾಂತ್, ಇಲ್ಲಿ ಎಂಟು ವರ್ಷಗಳಿಂದ ಜೋತು ಬಿದ್ದ ಹೈಟೆನ್ಷನ್ ವೈರ್ ಅನ್ನ ಯಾರು ಸಹ ಸರಿಪಡಿಸುವಂತ ಕೆಲಸ ಮಾಡ್ತಾ ಇಲ್ಲ. ಇನ್ನು ಅಲ್ಲಿನ ರೈತರು ಪ್ರಾಣ ಭಯದಿಂದನೇ ಉಳುಮೆ ಮಾಡ್ತಾ ಇದ್ದಾರೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ಏನಿದೆ?
ರಾಧಿಕಾ ಅವರೇ, ಖಾನಾಪುರ ತಾಲೂಕಿನಲ್ಲಿ ಎಸ್ಕಾಂ ಸಂಬಂಧಪಟ್ಟಂತ ಬಹಳಷ್ಟು ನ್ಯೂಸ್ಗಳು ನಾವು ಈಗಾಗಲೇ ಮಾಡಿದೀವಿ. ಎಲ್ಲೇ ಹೋದ್ರು ಕೂಡ ಅದು ಬರೀ NEWS ಮಾಡಿದ ಮೇಲೆ ಅದನ್ನ ಏನಾದ್ರೂ ಒಂದ್ ಸ್ವಲ್ಪ ಬದಲಾವಣೆ ಆಗೋದಕ್ಕೆ ಹೊರತು ಪೂರ್ತಿ ಬದಲಾವಣೆ ಆಗ್ತಾ ಇಲ್ಲ.
ಹ್ಮ್ ಹ್ಮ್
ಈಗ ಕಳೆದ ಬಾರಿ ನಾವು ಗಂದಿಗೌಡ ಏರಿಯಾದಲ್ಲಿ ಒಂದು NEWS ಮಾಡಿದ್ವಿ. ಬರೀ ನಾವು ರೈತರು ಮೇಲ್ ಕೈ ಮಾಡಿದ್ರೆ ಅದು ವೈರ್ ತಗಲ್ಬೇಕು, ಅಷ್ಟು ಕೆಳಗಡೆ ವೈರ್ಗಳು ಜೋತ್ ಬಿದ್ದಿದ್ವಿ. ಆಮೇಲೆ ಕಂಬಗಳೆಲ್ಲ ಪೂರ್ತಿ ನೆಲಕ್ಕೆ ತಾಗೋ ರೀತಿ ಒಳಗ ಬೆಂಡ್ ಆಗಿದ್ವಿ. ಇಷ್ಟೆಲ್ಲ ಆದ್ರೂ ಕೂಡ ಅವರು ಯಾವ್ದೇ ರೀತಿ ಕ್ರಮ ಕೈಗೊಂಡಿರ್ಲಿಲ್ಲ. ಅವರು ಕೂಡ ಮತ್ತೆ ರೈತರು ಎಲ್ಲರೂ ಹೋಗಿ ಅವ್ರಿಗೆ ಮನವಿಗಳನ್ನು ಸಲ್ಲಿಸಿದ್ದಾರೆ.
ಹ್ಮ್ ಹ್ಮ್
ಸಲ್ಲಿಸಿದ್ರು ಕೂಡ ಅವ್ರೇನ ಕ್ರಮ ಕೈಗೊಂಡಿಲ್ಲ ಅಂತ ನಮಗ ದೂರುಗಳು ಬರ್ತಾ ಇದಾವೆ ರೈತರಿಂದ. ಅದ್ರ ಪ್ರಕಾರ ನಾವು ಮೊನ್ನೆ ಅವರು ನಮ್ಮ ಎ ಡಬಲ್ ಇ ಮೇಡಮ್ ಅವರು ಶ್ರೀ ಕಲ್ಪನಾ ತಿರುವೀರ್ ಅಂತಿದ್ದಾರೆ ಖಾನಾಪುರ ತಾಲೂಕಲ್ಲಿ, ಅವ್ರ ಜೊತೆ ನಾವು ನೇರ ಸಂವಾದ ನಡೆಸಿದ್ದೀವಿ.
ಹ್ಮ್ ಹ್ಮ್
ನಡೆಸಿ ಇದಕ್ಕೆ ಸಂಬಂಧಪಟ್ಟಂತ ಎಲ್ಲಾ ಮಾಹಿತಿಯನ್ನ ಅವ್ರಿಗೆ ನಾವು ಕೊಟ್ಟಾಗ ಅವರು ನಮ್ಮ ಸಿಬ್ಬಂದಿ ಕಡಿಮೆ ಇದೆ ಮತ್ತು ನಾವು ಹಂತ ಹಂತವಾಗಿ ಮಾಡ್ತಾ ಇದ್ದೀವಿ ಈ ರೀತಿಯಾಗಿ ಮಾತಾಡುವಂತ ಒಂದು ಪ್ರಯತ್ನ ಮಾಡಿದ್ದಾರೆ.
ಹ್ಮ್ ಅಂದ್ರೆ ಉಡಾಫೆ ಉತ್ತರವನ್ನ ಕೊಡ್ತಾ ಇದ್ದಾರೆ.
ಹಾ ಹಾ ಸಿಬ್ಬಂದಿ ಕಡಿಮೆ ಇದ್ದಾರೆ ಮತ್ ನಾವು ತಾಲೂಕೆಲ್ಲ ನನಗೆ ಹೋಗಿ ನೋಡ್ಲಿಕ್ಕೆ ಆಗಂಗಿಲ್ಲ, ಅಲ್ಲಿ ವಲಯ ಅಧಿಕಾರಿಗಳು ಇರ್ತಾರೆ, ಅವ್ರು ಅದನ್ನ ಮಾಡ್ಬೇಕಾಗತ್ತೆ, ಅವರು ಸ್ವಲ್ಪ ಯಾಕೋ ನಿರ್ಲಕ್ಷ್ಯ ತೋರ್ತಾ ಇದಾರೆ ಈ ತರ. ಅಂದ್ರೆ ಅವ್ರ ಕ್ರಮ ಕೈಗೊಳ್ಳುವಂತ ಅಧಿಕಾರಿಗಳೇ ಆ ತರ ನಿರ್ಲಕ್ಷ್ಯದ ಮಾತುಗಳನ್ನ ಮಾತಾಡ್ತಾರೆ.
ಹ್ಮ್ ಹ್ಮ್ ಎಸ್, ಇವರು ಎಷ್ಟು ಬಾರಿ ಮನವಿ ಮಾಡಿದ್ದಾರೆ ಈ ರೈತರು?
ಕಳೆದ ಎಂಟು ವರ್ಷದಿಂದನೂ ಅವ್ರಿಗೆ ಮನವಿ ಮಾಡ್ತಾನೆ ಬಂದಿದ್ದಾರೆ ಅಂತ ಹೇಳ್ತಾರೆ ಅವರು ರೈತರು.
ಎಂಟು ವರ್ಷದಿಂದ ಅಲ್ಲಿ ಯಾರು ಸಿಬ್ಬಂದಿಗಳೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ
ಸಿಬ್ಬಂದಿಗಳಿದ್ದಾರೆ, ಆದ್ರೆ ಅವ್ರ ಏನ್ ಕೆಲಸ ಮಾಡ್ತಿದಾರೋ ಗೊತ್ತಾಗ್ತಿಲ್ಲ.
ಹಾ ಹಾ ಹ್ಮ್ ಹ್ಮ್
ರೈತರು ಯಾರು ಕೇರ್ ಮಾಡೋದಿಲ್ಲ, don't care ಅನ್ನೋ ರೀತಿ ಒಳಗೆ ಅದಾರೆ ಇಲ್ಲಿ ಸಿಬ್ಬಂದಿ.
ಹ್ಮ್ ಹ್ಮ್ ಅಲ್ಲ, ಅವರು ತಲೆ ಮೇಲೆ ಗಂಡಾಂತರವನ್ನ ಹೊತ್ಕೊಂಡು ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ಖಾನಾಪುರ ತಾಲೂಕಂತೂ ಈ ಸಿಬ್ಬಂದಿಗಳೆಲ್ಲ
ಇದ್ರ ಬಗ್ಗೆ ಅವರು ಕ್ರಮವನ್ನ ಕೈಗೊಳ್ಬೇಕಲ್ವಾ? ಅವ್ರಿಗೇನಾದ್ರು ಹೆಚ್ಚು ಕಡಿಮೆ ಆದ್ರೆ ಯಾರು ಹೊಣೆ ಆಗ್ತಾರೆ?
ಆಗಿದಾವಲ್ಲ, ಸಾಕಷ್ಟು ಅನಾಹುತಗಳು ಆಗಿದಾವೆ. ಆ ಅನಾಹುತಗಳು ಆದ್ರೂ ಕೂಡ ನಮ್ಮ ನಿರ್ಲಕ್ಷ್ಯ ಅಲ್ಲ, ಬೇರೆ ಯಾವ್ದೋ ಮೇಲೆ ಯಾರ್ದೋ ಮೇಲೆ ತಪ್ಪುಗಳನ್ನ ಹಾಕುವಂತ ಪ್ರಯತ್ನಗಳು ಕೂಡ ಇಲ್ಲಿ ನಡೆದಿದಾವೆ ಎಸ್ಕಾಂ ಇಲಾಖೆಯವರಿಂದ.
ಹ್ಮ್ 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 ಹ್ಮ್
ಕಳೆದ ಬಾರಿ ಮಳೆಗಾಲದಲ್ಲಿ ಬೀಡಿ ಅನ್ನೋ ಒಂದು ಗ್ರಾಮದಲ್ಲಿ ಸುಮಾರು ಒಂದೇ ವಾರದಲ್ಲಿ ಸುಮಾರು ಮೂರು ನಾಲ್ಕು ಜನವರು ಆ ಕರೆಂಟ್ ತಗಲಿ ಸತ್ತೋದ್ರು.
ಹ್ಮ್ ಹ್ಮ್
ಅದಕ್ಕೆ ಹೇಳ್ತಾರೆ ಬೇರೆಯವರು ಇನ್ವರ್ಟರ್ ಗಳನ್ನ ಬಳಸ್ತಿರ್ತಾರೆ, ಅವ್ರು ಅದನ್ನ ಆಫ್ ಮಾಡಿರುವುದಿಲ್ಲ, ಹಿಂಗಾಗಿ ಅದು ಕರೆಂಟ್ ರೀ ರೀ ಅದೇನೋ ಅಂದ್ರೆ ರಿಪೀಟ್ ಕರೆಂಟ್ ಹೊಡೆದು ಇದರ ಅನಾಹುತಗಳಾಗ್ತದೆ ಅಂತ ಹೇಳ್ತಾರೆ ಅವ್ರು.
ಹಾಗಾದ್ರೆ ಅವ್ರು ಹೇಳೋ ಪ್ರಕಾರ ಅವ್ರಗಳದ್ದು ಏನು ತಪ್ಪೇ ಇಲ್ಲ, ಎಲ್ಲಾ ತಪ್ಪು ಇವ್ರಗಳದ್ದು ನಡೀತಾ ಇದೆ ಅಂತ ಆಯ್ತು.
ಅದು ಅದೇ ತರ ಮಾತಾಡ್ತಾರೆ.
ಹ್ಮ್
ನಮ್ಗೆ ಅದೇ ಬೇಜಾರಾಗ್ತಿರೋದು. ಅಧಿಕಾರಿಗಳು ಮಾಡುವಂತ ಕೆಲಸಗಳನ್ನ ಬಿಟ್ಟು ಅವರು ಮಾಡಿದ ತಪ್ಪನ್ನು ಕೂಡ ಅವರು ಒಪ್ಪೋ ಸ್ಥಿತಿಯೊಳಗಿಲ್ಲ.
ಹ್ಮ್ ಹ್ಮ್
ಈ ರೀತಿ ಆಗಿದೆ ರಾಜಕಾರಣ.
ಎಸ್, ಈಗ ರೈತರು ಏನ್ ಹೇಳ್ತಾ ಇದ್ದಾರೆ ಇದ್ರ ಬಗ್ಗೆ?
ರೈತರು ನಾವು ಇಷ್ಟೆಲ್ಲ ಸುದ್ದಿನೂ ಮಾಡ್ತಾ ಇದೀವಿ, ನಮ್ EDENS NEWS ಅಂತೂ ಅವ್ರಿಗೆ ಬೆಂಬಿಡದೆ ಬೆನ್ನ ಹತ್ತಿದೀವಿ. ಆದ್ರೂ ಕೂಡ ಅವ್ರ ಅಧಿಕಾರಿಗಳು ಅದನ್ನ ಗಮನ ಹರಿಸ್ತಿರೋದಕ್ಕೆ ರೈತರು ಬಹಳ ಬೇಜಾರ್ ಮಾಡ್ಕೋತಾ ಇದ್ದಾರೆ.
ಹ್ಮ್ ಹ್ಮ್ ಅಲ್ಲ, ಇವ್ರು ಯಾಕೆ ಈ ತರ ರೈತರ ಪ್ರಾಣದ ಮೇಲೆ ಚೆಲ್ಲಾಟ ಆಡ್ತಾ ಇದ್ದಾರೆ ಅಂತ?
ಇಷ್ಟೆಲ್ಲ ಇದ್ರು ಕೂಡ
ರೈತ ದೇಶದ ಬೆನ್ನೆಲುಬು ಅಂತ ಹೇಳ್ತಾರೆ, ಆದ್ರೆ ಇವ್ರು ರೈತರಿಗೆ ಈ ತರ ಒಂದು ಒಳ್ಳೆ ಆ ಭರವಸೆಯನ್ನ ಕೊಡೋದಾಗ್ಲಿ, ಒಂದು ಉಪಕಾರವನ್ನ ಮಾಡೋದಾಗ್ಲಿ ಯಾಕೆ ಯಾವ ಅಧಿಕಾರಿಗಳು ಮಾಡ್ತಾ ಇಲ್ಲ ಅಂತ?
ಖಾನಾಪುರ ತಾಲೂಕಿನಲ್ಲಿ ಸಾಮಾನ್ಯವಾಗಿ ನಾವು NEWS ಮಾಡಿದ ಪ್ರಕಾರ ನೋಡ್ಬೇಕಾದ್ರೆ ಅಧಿಕಾರಿಗಳೆಲ್ಲ ಪೂರ್ತಿ ಜಡ್ ಹಿಡಿದು ಬಿಟ್ಟಿದ್ದಾರೆ, ತುಕ್ಕು ಹಿಡಿದಿರ್ತಾರ ಅಂತಾರಲ್ಲ ಆ ತರ ಆಗಿದ್ದಾರೆ.
ಹ್ಮ್
ಯಾವ ಅಧಿಕಾರಿಗಳು ಜನಪರವಾಗಿ ಕೆಲಸ ಮಾಡೋಕ್ ಮುಂದ್ ಬರ್ತಾ ಇಲ್ಲ. ಅವ್ರಿಗೇನಿದ್ರು ಜನನೇ ಹೋಗಿ ಅವ್ರಿಗೆ ಎತ್ತರ ಎತ್ತರ ಮಾಡುವಂತ ಪರಿಸ್ಥಿತಿ ಖಾನಾಪುರ ತಾಲೂಕಿನಲ್ಲಿ ನಿರ್ಮಾಣ ಆಗ್ತಿದೆ.
ಹ್ಮ್ ಹಾಗಾದ್ರೆ ಅವ್ರ ಕೆಲ್ಸ ಏನು ಶಶಿಕಾಂತ್? ಇಲ್ಲಿ ಎಲ್ಲ ಇವರೇ ಹೋಗಿ ಮಾಡಿಸ್ಕೊಳ್ಳೋದಾದ್ರೆ ಅನ್ನ ಅವ್ರ ಕೆಲ್ಸ ಏನು ಹಾಗಾದ್ರೆ? ಹೇಳಿದ್ರು ಸಹ ಅವ್ರದೇ ತಪ್ಪು ಅಂತ ಹೇಳ್ತಾ ಇದ್ದಾರೆ ಅಲ್ಲಿನ ಅಧಿಕಾರಿಗಳು. ಅವರ ನಿರ್ಲಕ್ಷ್ಯತನ ಎದ್ದು ಕಾಣಿಸ್ತಾ ಇದೆ.
ಅವ್ರದ್ದು ಕೆಲಸ ಏನಂದ್ರೆ ತಿಂಗಳ ಮುಗಿದ ಕೂಡಲೇ ಸರ್ಕಾರ ಸಂಬಳ ತಗೊಳ್ಳೋದು ಅಷ್ಟೇ ಮೇಡಮ್. ಹಾ ಸಾರಿ ಸಾರಿ
ಹ್ಮ್ ಹ್ಮ್
ತಿಂಗಳ ಸಂಬಳ ತಗೋದು, ಅವರು ಎಂಜಾಯ್ ಮಾಡೋದು, ಇಷ್ಟು ಬಿಟ್ರೆ ಬೇರೆ ಏನು ನಡೀತಾ ಇಲ್ಲ.
ಹ್ಮ್ ಹ್ಮ್ ಎಸ್, ಆಯ್ತು. ಈಗ ಏನ್ ಹೇಳ್ತಾರೆ ಈ ಹೈಟೆನ್ಷನ್ ವೈರ್ ಇಲ್ಲಿದೆ, ಇದ್ರ ಬಗ್ಗೆ ಏನಾದ್ರು ನಾವು ಸೂಕ್ತ ಕ್ರಮ ಕೈಗೊಳ್ತೀವಿ ಅಂತ ಏನಾದ್ರು ಹೇಳಿದಾರ?
ರೈತರು ಜನರು ಹೇಳಿದ್ದಾರೆ ಅವರು. ಕಲ್ಪನಾ ತಿರುವೀರು ಅಂತವರು ನಮ್ಮ ಎ ಡಬ್ಲ್ಯೂ ಮೇಡಮ್ ಅದಾರ, ಅವ್ರಿಗೆ ನಾವು ನೇರವಾಗಿ ಎಲ್ಲ ಮಾತಾಡಿದೀವಿ.
ಹ್ಮ್ ಹ್ಮ್
ಇಲ್ಲ, ಆದಷ್ಟು ಬೇಗ ಇದನ್ನೆಲ್ಲಾನು ಸರಿಪಡಿಸ್ತೀವಿ. ಮತ್ತ ಇನ್ನೊಂದು ಏನಾಗಿದೆ ಅಂದ್ರೆ, ಇದು ನಮ್ಮ ಏನ್ ಮೇನ್ ಲೈನ್ ವೈರ್ ಗಳನ್ನ ಎಳೆದಿರ್ತಾರಲ್ಲ, ಅದಕ್ಕೊಂದು ವ್ಯಾಲಿಡಿಟಿ ಅಂತಿದೆ.
ಹ್ಮ್ ಹ್ಮ್.
ಇಪ್ಪತ್ತೈದರಿಂದ ಮೂವತ್ತು ವರ್ಷದ ಒಳಗಡೆ ಮತ್ತೆ ಅದನ್ನು ಹೊಸದಾಗಿ ಲೈನ್ ಗಳನ್ನ ಎಳಿಬೇಕು ಅಂತಿದೆ. ಇಲ್ಲಿ ಸುಮಾರು ಅರವತ್ ಎಪ್ಪತ್ತು ವರ್ಷ ಆದ್ರೂ ಕೂಡ ಆ ಲೈನ್ ಗಳನ್ನ ಚೇಂಜ್ ಮಾಡಿಲ್ಲ. ಅವ್ರು ಹೇಳ್ತಾರೆ ಹಂತ ಹಂತವಾಗಿ ನಾವು ಮಾಡ್ತೇವಿ, ಏರಿಯಾ ದೊಡ್ಡದಿದೆ ನಮ್ ಖಾನಾಪುರ ತಾಲೂಕ, ಮತ್ತೆ ಜಂಗಲ್ದಲ್ಲಿದೆ, ಅಂದ್ರ ಕಾಡಿನಲ್ಲಿದೆ.
ಹ್ಮ್ ಹ್ಮ್
ಇಲ್ಲೆಲ್ಲ ನಾವು ಅದನ್ನೆಲ್ಲ ಮಾಡ ಈ ಸ್ಪೀಡ್ ಆಗಿ ಮಾಡ್ಬೇಕಂದ್ರೆ ಸಿಬ್ಬಂದಿ ಕೊರತೆ ಇದೆ, ಹೀಗಾಗಿ ನಾವು ಹಂತ ಹಂತವಾಗಿ ಮಾಡ್ತೇವಿ ಅಂತ ಹೇಳ್ತಾರೆ. ಹಂತ ಹಂತವಾಗಿ ಮಾಡ್ಬೇಕಂದ್ರೆ ಇಡೀ ತಾಲೂಕೆಲ್ಲ ಮುಗಿದು ಅರವತ್ ಎಪ್ಪತ್ತು ವರ್ಷ ಹಳೆ ಇರುವಂತ ವೈರ್ದಿಂದ ಕಟ್ಟಾಗಿ ಬಿದ್ದು ಯಾರಿಗಾದ್ರೂ ಏನ್ರ ಅನಾಹುತ ಆದ್ರೆ ಅದಕ್ಕೆ ಜವಾಬ್ದಾರಿ ಯಾರು ಅಂತ ನಾವು ಕೇಳ್ತಾ ಇದೀವಿ.
ಹೌದು, ಅದನ್ನ ಅವ್ರು ಯೋಚನೆ ಮಾಡ್ಬೇಕಲ್ವಾ?
ಹ್ಮ್ ಅದನ್ನ ಯೋಚನೆ ಮಾಡ್ಬೇಕು. ಮತ್ತ ಅದಕ್ಕ ಸರ್ಕಾರಕ್ಕೆ ಅದನ್ನ ಸ್ವಲ್ಪ ಮನವಿ ಮಾಡ್ಕೊಂಡು ಹೆಚ್ಚಿನ ಸಿಬ್ಬಂದಿಯನ್ನ ಇಲ್ಲಿ ನಿಯೋಜನೆ ಮಾಡ್ಕೊಂಡು ಆ ಕೆಲಸವನ್ನ ಅವ್ರು ಪೂರ್ಣಗೊಳಿಸ್ಬೇಕಾಗಿರುವಂತ ಜವಾಬ್ದಾರಿ ಅವ್ರದ್ದು ಇರ್ತದೆ.
ಮ- ಹ್ಮ್ ಹ್ಮ್
ಆದ್ರೆ ಅವರು ಅವರೇ ನಾ ಇಲ್ಲ ನಾನು ನಾನು ಇದೇ ತಾಲೂಕಿನವರೇ ಮತ್ತೆ ಇಲ್ಲಿ ಅಭಿವೃದ್ಧಿ ಪಡಿಸಲಿಕ್ಕೆ ಅಂತ ನಾನು ಬಂದಿ ಅಂತ ಹೇಳ್ತಾರೆ ಮೇಲೆ ಮೇಲ್ಮಟ್ಟಕ್ಕೆ ಮೇಲ್ನೋಟಕ್ಕೆ.
ಹ್ಮ್ ಹ್ಮ್
ಆ ಕೆಲಸ ಮಾತ್ರ ಈ ತರ ನಿರ್ಲಕ್ಷ್ಯದಿಂದ ಹೋಯ್ತಿದ್ದಾರೆ.
ಎಸ್, ಧನ್ಯವಾದಗಳು ಶಶಿಕಾಂತ್ ತಮ್ಮೆಲ್ಲ ಮಾಹಿತಿಗಾಗಿ.
ಸರಿ.
ಪಾಸ್ ಆಗತ್ತೆ.
ಪಾಸ್ ಆಗ್ತೈತ್ರಿ.
ಹಾಂ, ಒಟ್ಟು ವೈರ್ ಕತ್ತತೆ.
ಮತ್ತೆ ಈಗ ಇಷ್ಟು ಗಳ ನಿಂತಾಗ ಬಂದ್ರಿದ ಕಬ್ಬೇನು ಇಷ್ಟೇ ಇರ್ತೈತ್ರಿ.
ಹಾಂ, ಅಂದಾಜು ಎಷ್ಟು ಫುಟ್ ಇರ್ಬೇಕ್ರಿ ಈಗ ಇದು ನೆಲದಿಂದ?
ಒಂದು ಇಪ್ಪತ್ತು ಫೂಟ್ ಇರ್ಬೇಕಲ್ಲ, ಇಪ್ಪತ್ತು ಹಾಂ ಕಮ್ಮಿ ಐತ್ರಿ.
ಹಾಂ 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 ಕಮ್ಮಿ ಇರ್ಬೋದು. ते वायर ಕಲ್ತಿಲ್ಲ ನೀ ಪೂರ್ಣ.
ಹೋಗ್ತಿದ್ರಿ ಪಾಸ್ ಆಗ್ತೈತ್ರಿ.
ಕಬ್ಬು ಪೂರ್ತಿ ಪಾಸ್ ಆಗತ್ತೆ. ಹಾಂ, ಒಟ್ಟು ವೈರ್ ಕತ್ತತೆ.
ಮತ್ತೆ ಈಗ ಇಷ್ಟು ಗಳ ನಿಂತಾಗ ಬಂದ್ರಿದ ಕಬ್ಬೇನು ಇಷ್ಟೇ ಇರ್ತೈತ್ರಿ.
ಹಾಂ, ಅಂದಾಜು ಎಷ್ಟು ಫುಟ್ ಇರ್ಬೇಕ್ರಿ ಈಗ ಇದು ನೆಲದಿಂದ?
ಒಂದು ಇಪ್ಪತ್ತು ಫೂಟ್ ಇರ್ಬೇಕಲ್ಲ, ಇಪ್ಪತ್ತು ಹಾಂ ಕಮ್ಮಿ ಐತ್ರಿ.
ಹಾಂ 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 ಕಮ್ಮಿ ಇರ್ಬೋದು.
ಎಸ್, ಆ ವಿಡಿಯೋದಲ್ಲಿ ನೀವು ನೋಡ್ತಾ ಇದ್ದೀರಾ ಅಲ್ಲಿನ ತಂತಿಗಳು ಯಾವ ತರ ಜೋತ್ ಬಿದ್ದಿದೆ ಅಂತ. ತಲೆ ಮೇಲೆ ಗಂಡಾಂತರವನ್ನ ಹೊತ್ತುಕೊಂಡು ಅಲ್ಲಿನ ರೈತರು ಉಳುಮೆ ಮಾಡುವಂತ ದುಸ್ಥಿತಿ ಎದುರಾಗ್ತಾ ಇದೆ. ಖಾನಾಪುರ ತಾಲೂಕಿನ ಜಂದವಾಡ ಕೆಜೆ ಗ್ರಾಮದ ರೈತ ನಾರಾಯಣ ಲಾಡ್ ಜಮೀನಿನಲ್ಲಿ ಕಂಡು ಬರ್ತಾ ಇದೆ ಈ ದೃಶ್ಯ. ಖಾನಾಪುರದ ಎಸ್ಕಾಂ ಇಲಾಖೆ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯಕ್ಕೆ ಇದೀಗ ರೈತನ ಪಾಡು ಅಧೋಗತಿ ಆಗ್ತಾ ಇದೆ. ಸುಮಾರು ಎಂಟು ವರ್ಷಗಳಿಂದ ಈ ಸಮಸ್ಯೆ ಆಗಿ ಇದ್ದು ಸಾಕಷ್ಟು ಬಾರಿ ಮನವಿ ಮಾಡಿದ್ರು ಸಹ ಎಸ್ಕಾಂ ಅಧಿಕಾರಿಗಳು ಎಸ್ಕಾಂ ಅಧಿಕಾರಿಗಳ ಸುಳಿವೇ ಇಲ್ಲ. ಭಯದಲ್ಲಿ ರೈತರು ಉಳುಮೆ ಮಾಡುವಂತ ಪರಿಸ್ಥಿತಿ ಎದುರಾಗ್ತಾ ಇದೆ. ಇನ್ನ ರೈತರಿಗೆ ಯಾಕೆ ಈ ತರ ಕಷ್ಟಗಳು ಎದುರಾಗ್ತಾ ಇದೆ? ಇನ್ನ ರೈತರಿಗೆ ಕಷ್ಟ ಅಂತ ಅಂದ್ಮೇಲೆ ಅಧಿಕಾರಿಗಳು ಅದ್ರ ಬಗ್ಗೆ ಗಮನ ವಹಿಸ್ಬೇಕು. ಆದ್ರೆ ಇಲ್ಲಿ ಅಧಿಕಾರಿಗಳು ಉಡಾಫೆ ಉತ್ತರವನ್ನ ಕೊಡ್ತಾ ಇದ್ದಾರೆ. ನಮ್ದೇನು ತಪ್ಪಿಲ್ಲ, ಎಲ್ಲ ಅವರ ಒಂದು ಆ ಏನು ಆ ಉಡಾಫೆತನದಿಂದ, ಅವರ ಒಂದು ಬೇಜವಾಬ್ದಾರಿತನದಿಂದ ಈ ತರ ಆಗ್ತಾ ಇದೆ ಅಂತ ಅಲ್ಲಿನ ಅಧಿಕಾರಿಗಳು ಉತ್ತರವನ್ನ ಕೊಡ್ತಾ ಇದ್ದಾರೆ. ಏನಾದ್ರೂ ಅನಾಹುತ ಆದ್ರೆ ಯಾರು ಹೊಣೆ? ಕೂಡಲೇ ಜೋತು ಬಿದ್ದ ವಿದ್ಯುತ್ ತಂತಿಗಳನ್ನ ಸರಿಪಡಿಸಬೇಕು ಅಂತ EDENS NEWS ಮೂಲಕ ಎಸ್ಕಾಂ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಆಕ್ರೋಶವನ್ನ ರೈತರು ವ್ಯಕ್ತಪಡಿಸ್ತಾ ಇದ್ದಾರೆ.
ते वायर कालती लाईनी पूर्ण. ते वायर कालती लाईनी पूर्ण.
ಎಸ್, ಬೆಳಗಾವಿಯ ಖಾನಾಪುರದಲ್ಲಿ ಕಳೆದ ಎಂಟು ವರ್ಷಗಳಿಂದ ಜೋತು ಬಿದ್ದ ಹೈಟೆನ್ಷನ್ ವೈರ್ ಅಲ್ಲೇ ಇದೆ. ಇನ್ನ ರೈತರು ಪ್ರಾಣ ಭಯದಿಂದ ಅಲ್ಲಿನ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈ ಕುರಿತು ಹೆಚ್ಚು ನಮ್ಮೊಟ್ಟಿಗೆ ಮಾತನಾಡೋಕೆ ಇದ್ದಾರೆ ಸಂದೀಪ್, ಅಲ್ಲಿನ ರೈತರು. ಎಸ್ ಸಂದೀಪ್ ಅವರೇ, ಅಲ್ಲಿ ಯಾವ ತರ ಸಮಸ್ಯೆ ಆಗ್ತಾ ಇದೆ ನಿಮ್ಗೆ ಅಂತ?
ನಮಸ್ಕಾರ ಮೇಡಮ್. ಈಗ ನಾವು ಖಾನಾಪುರ ತಾಲೂಕಿನಿಂದ ರೀ, ಭೀಮ್ ಆರ್ಮಿ ಭಾರತ್ ಏಕತಾ ಮಿಷನ್ ಸಂಘಟನೆ ಕಾರ್ಯಕರ್ತರು, ಹೊಳ್ಳಿ ರೈತರು ಕೂಡ ಸಮಾಜಮುಖಿ ಕೆಲಸನೂ ಮಾಡ್ತೇವ್ರಿ ರೈತರು.
ಹ್ಮ್ ಹ್ಮ್
ಏನಾಗೈತ್ರಿ ಅಂದ್ರ ನಮ್ ತಾಲೂಕು ಒಳಗ್ರಿ ಆ ನಾಲ್ಕೈದು ವರ್ಷದಿಂದ ಒಬ್ರೇ ಅಧಿಕಾರಿ.
ಹ್ಮ್ ಹ್ಮ್
ಯಾವ ಅಧಿಕಾರಿ ಅಂದ್ರೆ ಇದು ಎಸ್ಕಾಂ ಇಲಾಖೆ ಅಧಿಕಾರಿ ಒಬ್ರೇ ಇರೋದ್ರಿಂದ ಅವ್ರ ಲೋಕಲ್, ಅವ್ರಿಗೆ ಇಲ್ಲಿ ಜವಾಬ್ದಾರಿನೇ ಇಲ್ದಂಗ ಆಗೈತ್ರಿ.
ಹ್ಮ್ ಹ್ಮ್
ಇವ್ರನ್ನ ಮೇಲೆ ಮೇಲೆ ಸ್ಥಳಾಂತರ ಮಾಡ್ಕೊಂತಿದ್ರ ಇವ್ರಿಗೆ ನೌಕರಿದ ಅರಿವು ಇರ್ತೈತಿ, ಇವ್ರಿಗೆ ಪನಿಷ್ಮೆಂಟ್ ಆದ್ರೆ ಮೇಲಾಧಿಕಾರಿಗಳು ಇವ್ರನ್ನ ತರಾಟೆಗೆ ತಗೊಂಡ್ರೆ ಇವ್ರಿಗೆ ಅರಿವು ಇರ್ತೈತಿ. ಯಾವ್ದು ರೀತಿ ವ್ಯವಸ್ಥೆನೇ ಇಲ್ರಿ.
ಹ್ಮ್ ಹ್ಮ್
ಲೆಕ್ಕೆತ್ತಲ ಗ್ರಾಮದೊಳಗ ಒಬ್ಬ ರೈತ, ಇದ ನಮ್ ಖಾನಾಪುರ ಪೊಲೀಸ್ ಠಾಣೆ ಒಳಗನ ಪ್ರಕರಣ ದಾಖಲಾಗಿತ್ರಿ. ಅವ್ರು ಮಿಸ್ಸಿಂಗ್ ಆಗಿ ಇಪ್ಪತ್ತೇಳು ದಿವ್ಸಕ್ಕ ಅವ್ರದ ಬಾಡಿ ಸಿಗ್ತೈತಿ.
ಹ್ಮ್
ಬಾಡಿ ಎಲ್ಲಿ ಸಿಗ್ತೈತಪ್ಪ ಅಂದ್ರೆ ಕಬ್ಬಿನ ಗದ್ದೆ ಒಳಗ ಕರೆಂಟ್ ವೈರ್ ತುಳಿದ ರೈತ ದನಕ್ ಮೇವ್ ಹೋಗ್ಕೊಂಬರಾಕ್ ಹೋದ ಸಮಯದೊಳಗ ಕರೆಂಟ್ ವೈರ್ ಹಚ್ಚಿ ರೈತ ಸತ್ತ.
ಹ್ಮ್
ಸುಟ್ಟು ಕರಕಲಾಗಿ ಹೆಣ ಕೊಳತ್ರು ಕೂಡ ಕೆ ಬಿ ಅವ್ರ ನೋಡೇ ಇಲ್ಲ ರೀ ಅದನ್ನ. ಅವ್ರ ವೈರ್ ಹರಿದು ಬಿದ್ದು ಸುಮಾರು ದೀಡ್ ತಿಂಗಳಾದ್ರೂ ಅವ್ರು ನೋಡಿಲ್ಲ.
ಹ್ಮ್ ಹ್ಮ್
ಇಪ್ಪತ್ತೇಳು ಇಪ್ಪತ್ತೆಂಟು ದಿವ್ಸಕ್ಕ ಇಲ್ಲೊಬ್ಬ ರೈತ ಸತ್ತಾನು ಕರೆಂಟ್ ಐತೆ ಅನ್ನೋದು ಇಪ್ಪತ್ತೇಳು ದಿವ್ಸಕ್ಕೆ ಕಂಡು ಹಿಡ್ತಾರೆ. ಆಮೇಲೆ ಕಾಮಸಿನಕೊಪ್ಪ ಅನ್ನೋ ಗ್ರಾಮದೊಳಗ ನಾಲ್ಕು ವರ್ಷದ ಮಗು, ಇವ್ರ ಐದ್ ಲಕ್ಷ ನಾಲ್ಕು ಲಕ್ಷ ಪರಿಹಾರ ಕೊಡ್ತಾರ.
ಹ್ಮ್ ಹ್ಮ್
ಪರಿಹಾರದಿಂದ ಅವ್ರ ಕುಟುಂಬ ಸಾಕ್ಸಕ್ ಸಾಧ್ಯ ಐತ್ರಿ. ಅವ್ರ ಮಕ್ಕಳ ಶಿಕ್ಷಣ, ಅವ್ರ ಮಕ್ಕಳ ಜವಾಬ್ದಾರಿ, ಅವ್ರ ಮಕ್ಕಳ ಮದುವೆ, ಹೆಣ್ಣು ಮಕ್ಕಳ ಮದುವೆಯನ್ನ ಇವ್ರ ತಂದೆ ಸ್ಥಾನದಾಗ ನಿಂತು ಮಾಡಕ್ ಸಾಧ್ಯ ಐತ್ರಿ. ಪರಿಹಾರ ಹಣ ಕೊಡ್ಬೋದ್ರಿ, ಆ ಜೀವ ಯಾರು ಕೊಡಾಕ್ ಸಾಧ್ಯ ಐತಿ ಹೇಳ್ರಿ ಮೇಡಮ್ ನೀವು?
ಹೌದು, ಖಂಡಿತವಾಗಿ.
ಈಗ ಲೆಕ್ಕೆಬೆಲ್ ಗ್ರಾಮದೊಳಗ್ರಿ ಇಪ್ಪತ್ತೇಳು ದಿವ್ಸಕ್ಕೆ ಹೆಣ ಸಿಕ್ತಿರ ಅವ್ರದ.
ಹ್ಮ್
ಆಮೇಲೆ ಮೂರ್ ಹೆಣ್ಣು ಮಕ್ಕಳ್ರಿ ಪಾಪ, ಎರಡ್ ಹೆಣ್ಣು ಮಕ್ಕಳು ಒಬ್ಬ ಗಂಡು ಮಗ, ಸಣ್ಣ ಮಕ್ಕಳ್ರಿ, ಆರ್ ವರ್ಷ ಏಳು ವರ್ಷ ಒಂಬತ್ತು ವರ್ಷದ ಮಕ್ಳು ಅದಾವ. ಆ ಮಕ್ಕಳು ಹೆಣ್ಣು ಮಕ್ಕಳು ಮದ್ವಿ ಯಾರು ಮಾಡಿ ಕೊಡಾರ್ರಿ? ಅವ್ರ ಶಿಕ್ಷಣ ಯಾರು ನೋಡಾರು?
ಹ್ಮ್ ಹ್ಮ್
ಇದುವರೆಗೂ ಅವ್ರಿಗೆ ಪರಿಹಾರ ಕೊಡ್ಸಕ್ಕಾಗಿಲ್ರಿ ಎಸ್ಕಾಂ ಇಲಾಖೆದಾರಿಗೆ, ಅಷ್ಟ ಅಷ್ಟು ದೊಡ್ಡ ಪ್ರಕರಣ ಆದ್ರೂ ಕೂಡ.
ನೀವು ಇದ್ರ ಬಗ್ಗೆ ಎಲ್ಲ ಅವ್ರಿಗೆ ಮನವಿ ಮಾಡಿದ್ದೀರಾ? ಇದು ಅಂದ್ರೆ ಇದ್ರ ಬಗ್ಗೆ ಎಲ್ಲ ಅವ್ರಿಗೆ ಗಮನ ತರ್ಸಿದೀರಾ ಅಂತ?
ಮದುವೆ ಅದಾರ ಮೇಡಮ್, ಪೊಲೀಸ್ ಪೊಲೀಸ್ ಪ್ರಕರಣ ದಾಖಲು ಮಾಡ್ಯಾರ್ರಿ. ಖುದ್ದಾಗಿ ಎಸ್ಕಾಂ ತಾಲೂಕಾ ಅಧಿಕಾರಿ ಏನದಾರ್ರಿ, ಹೆಣ್ಮಗಳು ಅದಾರ, ಅವ್ರ ಹೆಸರು ಗೊತ್ತಿಲ್ಲ ನನಗ.
ಹ್ಮ್ ಹ್ಮ್
ಅವ್ರ ಬರ್ತಾರ್ರಿ, ಅವ್ರ ಬಂದ್ ಸ್ಪಾಟ್ ವಿಸಿಟ್ ಮಾಡಿ ಪಂಚನಾಮ ಮಾಡ್ಕೊಂಡ್ ಹೋಗ್ತಾರ.
ಹ್ಮ್ ಹ್ಮ್
ಆಮೇಲೆ ಚಿಕ್ಕನಕೊಪ್ಪ ಗ್ರಾಮದೊಳಗ ಮಾವೀರ್ ಮಾಲನವ್ರ ಅನ್ನೋರ್ ಒಬ್ಬರ ರೈತರ ಆ ಮುಂಜಾನೆ ಅದ್ ಮೇವ್ ಹೋಗ್ಕೊಂಡ್ ಬರುವಾಗ ವೈರ್ ತಗಲಿ ಸತ್ರ, ಅವ್ರಿಗೂ ಐದ್ ಲಕ್ಷ ಪರಿಹಾರ ಕೊಟ್ರಿ ಇವ್ರ.
ಹ್ಮ್ ಹ್ಮ್
ಪರಿಹಾರ ಏನು ಮಾಡೋದ್ರಿ? ನಿರ್ಲಕ್ಷ್ಯ ಯಾಕ?
ಹೌದು.
ಪರಿಹಾರದಿಂದ ಅವ್ರ ಕುಟುಂಬ ಸಂಪೂರ್ಣ ನಾವು ಜವಾಬ್ದಾರಿ ಸ್ಥಾನದಾಗ ನಿಂತ ನಿಲ್ಸಕ್ ಸಾಧ್ಯ ಐತ್ರಿ? ದುಡ್ಡಿನಿಂದ ಎಲ್ಲಾ ಮಾಡಕ್ ಸಾಧ್ಯ ಐತ್ರಿ?
ಹ್ಮ್ ಹ್ಮ್
ಈ ರೀತಿ ರೈತರ ಕೊಲ್ಲಾಕೇನ ಇವ್ರು ಉದ್ದೇಶಪೂರ್ವಕವಾಗಿ ಅದು ಏನ್ ಮಾಡತಾರ ಅನ್ನಿಸ್ತತ್ರಿ ನಮ್ಗ ಒಮ್ಮೊಮ್ಮೆ. ಅಷ್ಟ್ ಕೆಟ್ಟ ಹೊಟ್ಟೆಗೆ ಬೆಂಕಿ ಬೀಳ್ತದ್ರ ಅಂತ.
ಹ್ಮ್ ಎಂತವ್ರಿಗೆ ಆದ್ರೂ ಸಹ ಕೋಪ ಬಂದೇ ಬರುತ್ತೆ. ಅಂದ್ರೆ ನೀವು ಇದನ್ನ ಮೇಲಾಧಿಕಾರಿಗಳ ಗಮನಕ್ಕೆ ತಂದಿದ್ದೀರಾ? ಈ ತರ ಆಗ್ತಾ ಇದೆ, ನಮ್ಗೆ ನ್ಯಾಯ ಸಿಗ್ತಾ ಇಲ್ಲ, ಪ್ರತಿ ಸಲ ಇದೇ ತರ ಉಡಾಫೆ ಉತ್ತರವನ್ನ ಕೊಡ್ತಾ ಇದ್ದಾರೆ ಅಂತ ನೀವು ಮೇಲಾಧಿಕಾರಿಗಳಿಗೆ ತಿಳಿಸಿದ್ದೀರಾ?
ನಮ್ರಿ ನಮ್ಮ ಸಂಘಟನೆಯಿಂದಾನು ಸಾವಿರಾರು ಮನಿ, ಒಂದ್ ನೂರ್ ಮನಿ ಕೊಟ್ಟಿರ್ಬೋದ್ರಿ. ರೈತ ಸಂಘಟನೆದವ್ರು ಧರಣಿ ಸತ್ಯಾಗ್ರಹ ಮಾಡಿದ್ರು ಕೂಡ ಆ ಅಧಿಕಾರಿಯಲ್ಲಿ ಒಬ್ರು ಅವ್ರ ನಿರಂತರವಾಗಿರೋದ್ರಿಂದ ಅವ್ರ ಕೆಳವರ್ಗದ ಲೈಮನ್ಗಳು ಕೆಲವೊಂದ ಅಧಿಕಾರಿಗಳು ಇರ್ತಾರಲ್ಲ ರೀ, ಅವ್ರಿಗೆ ಭಯ ಇಲ್ದಂಗ ಆಗೈತ್ರಿ. ಎಲ್ಲಾ ಲೋಕಲ್ ಆಗ್ತಾರ ಅವ್ರು, ಇಲ್ಲದ ಇದ ತಾಲೂಕ್ನ್ಯಾರ ಅವ್ರ ಅಧಿಕಾರಿ. ನಾ ಅಧಿಕಾರಿಗಳ ಮೇಲೆ ಆರೋಪ ಮಾಡತ್ತಿಲ್ರಿ. ಇವ್ರು ಸರಿಯಾಗಿ ಮೀಟಿಂಗ್ ಮಾಡ್ಬೇಕು. ಇವ್ರು ಪ್ರೈವೇಟ್ ಕಾರ್ಯಕ್ರಮಗಳು ಹೋಗ್ತಾರ್ರಿ ಗೌರ್ಮೆಂಟ್ ಗಾಡಿಗಳು ತಗೊಂಡ. ಆದ್ರ ಎಲ್ಲಿ ರೈತರ ಸಮಸ್ಯೆ ಇಲ್ಲ ಅಲ್ಲಿ ತಗೊಂಡ್ ಹೋಗಂಗಿಲ್ರಿ. ಇವ್ರ ಗಾಡಿಗಳು ಕೊಟ್ಟಿದ್ದ ಸಮಸ್ಯೆ ನೋಡಾಕ್ರ, ಇವ್ರ ಪ್ರೈವೇಟ್ ಫಂಕ್ಷನ್ಗಳಿಗೆ ಹೋಗಾಕ್ರ, ಈ ರೀತಿ ಎಲ್ಲಾ ಮಾಡ್ತಾರ್ರಿ. ಅದಕ್ಕ ಇದ್ರಾಗ ಯಾರ್ ನಿರ್ಲಕ್ಷ್ಯ ಐತಿ ಗೊತ್ತಾಗತ್ರಿ. ಜಿಲ್ಲಾ ಮಟ್ಟದ ಅಧಿಕಾರಿಗಳು ಬಂದ್ ಹೋಗ್ತಾರ. ಆದ್ರ ಪರಿಹಾರ ಇದ ನ್ಯಾಯನ ಸಿಗ್ಲಿಲ್ಲ ಅಂದ್ರ, ಸಮಸ್ಯೆ ಬಗೆಹರಿಲಿಲ್ಲ ಅಂದ್ರ ಜಿಲ್ಲಾದಾರ ಬಂದ್ರ ಏನ್ ಮಾಡುದ್ರಿ, ಎಕ್ಸ್ಕಾಮ್ ಮಿನಿಸ್ಟರ್ ಬಂದ್ರ ಏನ್ ಮಾಡಾಕ ಸಾಧ್ಯತ್ರಿ?
ಖಂಡಿತವಾಗಿ ಸಂದೀಪ್, ಈಗ ನಿಮ್ಮ ಮುಂದಿನ ನಡೆ ಏನು ಇದ್ರ ಬಗ್ಗೆ?
ಈಗ ಚುನಾವಣೆ ಸಮಯ ಇರೋದ್ರಿಂದ ನಾವು ಯಾವ್ದೇ ರೀತಿ ಇದನ್ನ ಸಭೆ ಸಮಾರಂಭ ಮಾಡಿಲ್ರಿ ಇದ್ರ ಬಗ್ಗೆ. ಇವ್ರು ಕೂಡ್ಲೆ ಇದ್ರ ಬಗ್ಗೆ ರೈತರಿಗೆ ಅನ್ಯಾಯ ಆಗದಂಗ. ಆಮೇಲೆ ದೊಡ್ಡ ಹೊಸೂರ್ ಅನ್ನೋ ಗ್ರಾಮ ನಮ್ ತಾಲೂಕ್ದಾಗ ರೈತ ಮುಂಜಾನೆ ಅದು ಹೊಲದಿಂದ ಬರೋ ಟೈಮ್ನಾಗ ಬೈಕ್ ಸೈಕಲ್ ಮೋಟರ್ ಗಾಲಿ ಅದ್ರ ಮೇಲೆ ಕುಂತ್ ಬೈಕ್ ಅನ್ನ ಸುಟ್ಟೋದ್ರಿ. ನೀವು ನಮ್ EDENS NEWS ದಾಗ NEWS ಆಗೈತ್ರ ಅದೊಂದ್ಸಲ. ದಗ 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 ಎಪ್ಪತ್ ಸಾವಿರ ರೂಪಾಯಿ ಬೈಕ ಸುಟ್ಟು ಹೋಗ್ಬಿಡ್ತಾರ ರೈತಂದ್ರೆ. ಅವಂಗ ಐದ್ ಸಾವಿರ ಪರಿಹಾರ ಕೊಡ್ತಾರ ಇವ್ರು. ರೈತ ನಾಳೆ ಜೀವನ ಮಾಡೋದ್ ಹೆಂಗ್ರಿ? ದನಕ್ ಮೇವ್ ತರ್ಬೇಕಾದ್ರ, ಹೊಲಕ್ ಹೋಗ್ಬೇಕಾರ ಬರ್ಬೇಕಾರ ಗಾಡಿ ಬಾಳ ಅವಶ್ಯ ಐತ್ರಿ. ಈಗ ಸೈಕಲ್ಗಳು ಅಂತ ಇಲ್ರಿ. ಈಗ ಗಾಡಿನ ಸುಟ್ಟು ಹೋದ್ರ ರೈತನ ಒಂದ್ ಚಕಡಿ ಬಂಡಿ ಇದ್ದಂಗ್ರಿ. ಈಗ ಒಂದ್ ವೆಹಿಕಲ್ ಅಂದ್ರ ಚಕಡಿ ಅಂದ್ರ ಅವ್ನ ಜೀವನಾನ ಸುಟ್ಟು ಹೋದಂಗ್ರಿ. ಈಗ ಅದನ್ನ ಇವ್ರಿಗೆ ಕೊಡಾಕ್ ಸಾಧ್ಯ ಐತ್ರಿ?
ಅಲ್ಲ ಸಂದೀಪ್, ಇಲ್ಲಿ ಒಂದು ಗೊತ್ತಾಗ್ತಾ ಇಲ್ಲ, ಇಷ್ಟೆಲ್ಲಾ ಸಮಸ್ಯೆಗಳು ಆಗ್ತಾ ಇದೆ ಆದ್ರೂ ಕೂಡ ಅವ್ರು ಎಚ್ಚೆತ್ಕೊಳ್ತಾ ಇಲ್ಲ ಯಾಕೆ? ಇಷ್ಟೊಂದು ಉಡಾಫೆತನ ಯಾಕೆ ಅಂತ, ರೈತರ ಮೇಲೆ ಯಾಕೆ ಇಷ್ಟು ಬೇಜವಾಬ್ದಾರಿತನ ತೋರಿಸ್ತಾ ಇದ್ದಾರೆ ಅಂತ.
ಅಂದ್ಮೇಲೆ ಹೆಂಗ್ ಇರ್ತೈತ್ರಿ ಇವ್ರು ಉದ್ದೇಶ ಏನಂದ್ರ, ನನಗ್ ತಿಳಿದ ಮಟ್ಟಿಗೆ ಇವ್ರು ಒಂದ್ ಟಿ ಸಿ ಕೊಡ್ಬೇಕಾದ್ರ ರೈತರಿಗೆ ಹದಿನೈದ್ ಸಾವಿರ ಇಪ್ಪತ್ ಸಾವಿರ ರೂಪಾಯಿ ದುಡ್ಡು ಇಸ್ಕೊತಾರ. ಒಂದ್ ಲೈಟ್ ಕಂಬ ಕನೆಕ್ಷನ್ ಕೊಡ್ಬೇಕಂದ್ರ ದೂರ ಆಗ್ತೈತ್ರಿ ಕರೆಂಟ್ ಪೇಟಿಗೆ. ಮೋಟರ್ ಇದ್ದಲ್ಲಿ ಅಂದ್ರ ಡ್ರಿಲ್ ಪೈಪ್ ಇರ್ತೈತ್ರ, ಡ್ರಿಲ್ ಇದ್ದಲ್ಲಿ ದೂರ ಇರ್ತೈತಿ. ಅಲ್ಲಿ ಲೈಟ್ ಕಲೆಕ್ಷನ್ ಕೊಡ್ಬೇಕಾದ್ರ ಇಪ್ಪತ್ ಸಾವಿರ ಮೂವತ್ ಸಾವಿರ ರೂಪಾಯಿ ಇಸ್ಕೊತಾರ. ಅವ್ರ ಫೀಸ್ ಗೌರ್ಮೆಂಟ್ ಕಟ್ಟಬೇಕಾದಂತ ಚಲನ ಮೀರಿ ಅದ.
ಅಂದ್ರೆ ಎಕ್ಸ್ಟ್ರಾ ದುಡ್ಡು ಇಸ್ಕೊತಾ ಇದಾರ?
ಎಕ್ಸ್ಟ್ರಾ ದುಡ್ಡು ಇಸ್ಕೊತಾರ, ಇದನ್ನೆಲ್ಲಾ ಮಾಡ್ತಾರ. ಆದ್ರ ರೈತರಿಗೆ ಸರಿಯಾಗಿ ಅವ್ರ ಜವಾಬ್ದಾರಿಯನ್ನ ಅವ್ರು ಇದನ್ ಮಾಡಿ ಕೊಡಂಗಿಲ್ಲ. ಇನ್ ನೀವು ಬರ್ರಿ ಒಂದ್ಸಲ, ಇದು ಎಷ್ಟು ವೈರ್ಗಳು ಹರಿದ್ ಬಿದ್ದಾವಂದ್ರ ಸುಮಾರು ಒಂದ್ ಏಳ್ ಎಂಟು ವರ್ಷ ಆಗಿರ್ಬೇಕ್ರ. ಅವ್ ಹಂಗ ಜೊತಾಡ್ಕೊಂತ ಹಂಗೆ ಬಿದ್ದಾವ್, ಅವ್ನ ಏರಿಸಿ ಮ್ಯಾಲ್ ಕಟ್ಟಕ್ ಆಗವತ್. ಮತ್ ಇಷ್ಟು ಸಿಬ್ಬಂದಿಗಳ ಕೊರತೆ ಐತೆ ಅಂತಾರ್ರಿ ಅವ್ರ ಮಾತಿಗೊಮ್ಮೆ. ಮತ್ ಸರ್ಕಾರ ಇದು ಎರಡ್ನೂರು ಯೂನಿಟ್ ಉಚಿತ ಕೊಡೋದ, ಇಲ್ಲಿ ನಮ್ ಟ್ಯಾಕ್ಸ್ ಕಟ್ಕೊಲ್ರಿ, ನಮ್ದೇನ್ ಅಭ್ಯಂತರ ಇಲ್ಲ, ನಮ್ದು ಆರ್ನೂರ್ ಏಳ್ನೂರ್ ರೂಪಾಯಿ ಬರ್ಲಿ ಬಿಲ್ ಬೇಕಾದ್ರೆ ನಾವ್ ಕಟ್ತೇವ. ಅಲ್ಲೇ ಸಿಬ್ಬಂದಿಗಳನ್ನ ತಗೊಲಿ, ನಿರುದ್ಯೋಗಿಗಳು ಉದ್ಯೋಗ ಕೊಡಲ್ರಿ. ಮತ್ ರೈತರ ಜೀವಾರ ಉಳಿತೈತ್ರಲ್ಲ, ಒಂದ್ ನಾಲ್ಕ್ ಮಂದಿ ಲೈಮನ್ಗಳನ್ನ ತಗೊಂಡ್ರ ಅದ ರೊಕ್ಕದಾಗನ ಪಗಾರ ಕೊಡ್ಲಿ. ಇದು ಎರಡ್ನೂರು ಯೂನಿಟ್ ಜೀವ ಕೊಟ್ಟ ಕಾಸಿ ಇದು ಉಚಿತವಾಗಿ ತಗೋದ್ ಯಾರಿಗೆ ಬೇಕಾಗಿತ್ತು ಹೇಳ್ರಿ?
ಹ್ಮ್ ಹ್ಮ್ ಹೌದು, ಇಲ್ಲಿ ಪ್ರಾಣ ಪ್ರಾಣಕ್ಕೆ ಬೆಲೆ
ನಮ್ ಮನ್ಯಾಗ ಒಬ್ರು ಹಾ ನಮ್ ಮನ್ಯಾಗ ಎರಡ್ನೂರ್ ರೂಪಾಯಿ ಜೀವ ಎರಡ್ನೂರ್ ರೂಪಾಯಿ ಉಳ್ಸೋ ಸಂಬಂಧ ನಮ್ ಮನಿ ಒಳಗ ಒಬ್ಬರು ಪ್ರಾಣ ಕೊಡೋದಂದ್ರ ಇದ್ ಯಾಕ ಅವಶ್ಯ ಏನ್ ಐತ್ರಿ ನಮ್ಗ?
ಹ್ಮ್ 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 ಹ್ಮ್
ಇದು ಬೇಕಾದ್ರೆ ಯೋಜನೆ ಬಂದ್ ಮಾಡ್ಲಿ, ನಮ್ಮ ತಾಲೂಕಿಗೆ ಒಂದ್ ಹತ್ತ್ ಸಾವಿರ ಲೈಮನ್ಗಳನ್ನ ತಗೋಲಿ, ನಾವ್ ಕೊಡಾಕ ಗಟ್ಟಿ ಅದೇವ್ರಲ್ಲ.
ಹ್ಮ್ ಹ್ಮ್
ಈ ರೀತಿ ಮಾಡಕ್ ಆಗಿದ್ರ ನಮಗ್ ಮತ್ ನಾ ಒಂದ್ ಪ್ರತ್ಯೇಕ ಒಂದ್ ಹೋರಾಟ ಮಾಡೇನ್ರಿ ಮೇಡಮ್. ನಮ್ ಸಂಘಟನೆ ಭೀಮ್ ಆರ್ಮಿ ಸಂಘಟನೆ ವತಿಯಿಂದ ನಮ್ಮನ್ನ ಪಕ್ಕದ ರಾಜ್ಯ ಗೋವಾಕ್ರ ಸೇರ್ಸ್ರಿ, ಇಲ್ಲ ಕೇರಳಕ್ರ ಸೇರ್ಸ್ರಿ.
ಹ್ಮ್ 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 ಹ್ಮ್
ಇಲ್ಲಿ ಯಾಕಂದ್ರ ಇಷ್ಟು ಬೇಜವಾಬ್ದಾರಿ ಆಗೈತ್ರಿ ನಮ್ದು ಖಾನಾಪುರ ತಾಲೂಕ್ ಅಂದ್ರ.
ಹೌದು.
ಅಧಿಕಾರಿಗಳಿಗೆ ಕಾಳಜಿ ಇಲ್ರಿ, ಶಾಸಕರಿಗೆ ಕಾಳಜಿ ಇಲ್ಲ. ಒಂದ್ ರೈತರು ಕರೆಂಟ್ ಹಚ್ಚಿ ಸತ್ರ ಶಾಸಕರ ಅವ್ರ ಮನೆಗೆ ಭೇಟಿ ಕೊಡಂಗಿಲ್ರಿ.
ಹ್ಮ್ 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 ಹ್ಮ್
ಯಾರ ಒಬ್ರು ಬರ್ತಾರಂದ್ರ ಎರಡ್ ದಿವ್ಸ ಮುಂಚೆ ಹೋಗಿ ಕಾಕೊಂಡ್ ನಿಂದಿರ್ತಾರ ಅವ್ರನ್ನ. ಅವ್ರ ಪಾರ್ಟಿ ಅಧ್ಯಕ್ಷರು ಉಪಾಧ್ಯಕ್ಷರು ಬರ್ತಾರಂದ್ರ ಕಾಕೊಂಡ್ ನಿಂದಿರ್ತಾರ.
ಹ್ಮ್ ಹ್ಮ್
ರೈತರು ಸತ್ರ ಅವ್ರ ಮನಿಗ್ ಹೋಗಿ ಒಂದ್ ಭೇಟಿ ಕೊಡಕ್ ಆಗಂಗಿಲ್ರಿ. ರೈತರ ಕಿಮ್ಮತ್ತಿಲ್ರಿ ದೇಶನಾಗ.
ಅದನ್ನ ಅಧಿಕಾರಿಗಳು ತಲೆಯಲ್ಲಿ ಇಟ್ಕೋಬೇಕು. ರೈತರಿಗೆ ನಾವು ಯಾವ ರೀತಿ ಒಂದು ಆ, ಗೌರವವನ್ನ ಕೊಡ್ಬೇಕು ಅನ್ನೋದು ಅಧಿಕಾರಿಗಳ ಒಂದು ಮನಸ್ಸಿನಲ್ಲಿ ಇರ್ಬೇಕು, ತಲೆಯಲ್ಲಿ ಇರ್ಬೇಕು. ಇವ್ರು ತಲೆ ಇಲ್ದೇನೆ ಇವ್ರು ಒಂದು ಏನೋ ಕೆಲಸವನ್ನ ಮಾಡ್ತಾ ಇದ್ದಾರೆ, ಏನೋ ಬೇಕಾಬಿಟ್ಟಿ ಸರ್ಕಾರದಲ್ಲಿ ನಮ್ಗೆ ಸಂಬಳ ಬಂದ್ರೆ ಸಾಕು ಅಂತ.
ಇವ್ರು ಅಧಿಕಾರಿಗಳು ಅಲ್ರಿ, ಅಧಿಕ ಅಧಿಕಾರಿಗಳು ಮೇಡಮ್, ಅಧಿಕಾರಿಗಳ ಜನರ ಸೇವೆ ಮಾಡಕತ್ತಾರ ಅಥವಾ ತಮಗ ತಿಂಗಳ ತಿಂಗಳ ಸಂಬಳ ತಗೊಂಡ ತಮಗ ಎಲ್ಲಿ ಬೇಕಲ್ಲಿ ಪಾರ್ಟಿ ಹೋಗಾಕದಾರ?
ಹ್ಮ್ ಹ್ಮ್
ಜನಸೇವೆ ಮಾಡಕನ ಇವ್ರನ್ನ ಕಾರ್ಯಾಂಗನ ನಾವು ನೇಮಿಸ್ಕೊಂಡೇವ್ ಸಂವಿಧಾನದೊಳಗ.
ಹೌದು.
ಇವ್ರ ಕಾರ್ಯಾಂಗದಾರ ತಮ್ಮ ಕಾರ್ಯ ವೈಫಲ್ಯ ತೋರ್ಸಾಕಿದ್ರ ಕಾರ್ಯಾಂಗ ವ್ಯವಸ್ಥೆ ಯಾವ ಮಟ್ಟಿನ್ಯಾಗ ಐತ್ರಿ? ವಿಚಾರ ಮಾಡ್ರಿ ನೀವ. ಎಷ್ಟ್ ದೊಡ್ಡ ತಾಲೂಕ್ ಐತಿ, ಇಲ್ಲಿ ಡೈಮಂಡ್ ಸರಿಯಾಗಿ ಒಂದು ವೈರ್ ನೋಡ್ಕೊಳಕ್ ಆಗಂಗಿಲ್ಲ ಅಂದ್ರ ಮತ್ ನಾ ಹೇಳೋದಿದ್ ಎಲ್ಲೋ ಕಾಡ್ದಾಗ ಗುಡ್ದಾಗ ವೈರ್ ಬಿದ್ದಿದ್ದಲ್ರಿ ಇದ.
ಹ್ಮ್ ಹ್ಮ್ ಹ್ಮ್
ಪ್ರತಿ ದಿನ ಜನರು ಓಡಾಡೋ ರಸ್ತೆ ಒಳಗನ ಜನ ಈ ರೀತಿ ಸತ್ ಹೊಂಟಾರ.
ಹ್ಮ್ ಹ್ಮ್ ಎಸ್
ಈಗ ಲೆಕ್ಕೆಗೊಲ ಗ್ರಾಮದಾಗ ಮೂರ್ ಮಕ್ಕಳ್ರಿ ಅವ್ರಿಗೆ, ಯಾರ್ ನೋಡ್ತಾರ ಹೇಳ್ರಿ? ಹೆಣ್ ಮಕ್ಳ ಅದಾವ ಪಾಪ. ಆಯ್ತ್, ಅವ್ ಅವ್ರ ಹೆಂಡತಿ ಒಬ್ಬಾಕೆ ಜಮೀನ್ ನೋಡ್ಕೋಬೇಕ್ರೋ, ಏನ ಮಕ್ಕಳ ಶಿಕ್ಷಣ ನೋಡ್ಕೋಕ್ರೋ, ಮಕ್ಳು ಮದ್ವಿ ನೋಡ್ಕೋಬೇಕ್ರೋ, ಏನ ಗಂಡ ಸತ್ತು ನೋವಿನೊಳಗ್ ಜೀವನ ಮಾಡ್ಬೇಕು ಹೇಳ್ರಿ ನೀವು ಪಾಪ.
ಎಸ್ ಖಂಡಿತ ಸಂದೀಪ್, ಇದೆಲ್ಲ ಅಧಿಕಾರಿಗಳ ಗಮನಕ್ಕೆ ಹೋಗ್ಬೇಕು. ಇನ್ನ ನಿಮ್ಮ ಕಷ್ಟಗಳೇನಿದೆ ಅದನ್ನ ಅವ್ರುಗಳು ಸ್ವಲ್ಪ ಗಮನದಲ್ಲಿ ಇಟ್ಕೊಂಡು ತೀರಿಸ್ಬೇಕು. ಆದ್ರೆ ಅವರು ಉಡಾಫೆತನವನ್ನ ತೋರಿಸ್ತಾ ಇದ್ದಾರೆ.
ಮತ್ತೊಂದ್ ಏನಾಗೈತ್ರಿ ಮೇಡಮ್ ರೀ, ಮಾಧ್ಯಮ ಮಾಧ್ಯಮದೊಳಗ ಅವ್ರ ವಿಷಯ ಪ್ರಸಾರ ಆಗೈತಿ ಅಂದ್ರ ಅವ್ರಿಗೆ ಅದ ಸ್ಟಾರ್ ಸಿಕ್ಕಂಗ್ರ, ಪ್ರಮೋಷನ್ ಸಿಕ್ಕಂತ ಲೆವೆಲ್ನಾಗ ನೋಡ್ತಾರ್ರಿ ಅವ್ರ.
ಹ್ಮ್
ನಾಚಿಕೆ ಬರಂಗಿಲ್ರಿ ಅವ್ರಿಗೆ, ನಾಲಾಯಕಗಳಿಗೆ ನಾಚಿಕೆ ಬರಂಗಿಲ್ರಿ. ನಮ್ದು ಮಾಧ್ಯಮದೊಳಗ್ ಬಂತ ಬೆಳಕಾಗೋದಕ್ಕ ನಾವ್ ಹೆಂಗ ಡ್ಯೂಟಿ ಮಾಡ್ಬೇಕು ಅನ್ನೋದು ಗೊತ್ತಿಲ್ರಿ ಅವ್ರಿಗೆ. ಏ ನಾವ್ ಮಾಧ್ಯಮದೊಳಗ್ ಬಂದೇನಂದ್ರ ಪಬ್ಲಿಸಿಟಿ ಮಾಡ್ಕೋತಾರ್ರಿ ಅವ್ರ ಅದನ್ನ. ಇಂತ ನಾಲಾಯಕ ಜನರನ್ನ ತಗೊಂಡ್ ಏನ್ ಮಾಡೋದೈತ್ರ ನಾವ್.
ಎಸ್ ಧನ್ಯವಾದಗಳು ಸಂದೀಪ್, ಇಷ್ಟೊತ್ತು ನಮ್ಮೊಟ್ಟಿಗೆ ಮಾತನಾಡಿದ್ದಕ್ಕೆ.
ತೇವ ಕಬ್ಬು ಪೂರ್ತಿ ಪಾಸ್ ಆಗತ್ತೆ.
ಅಲ್ಲಿ ಹೋಗ್ತಿದ್ರಿ, ಪಾಸ್ ಆಗ್ತೈತ್ರಿ.
ಹಾಂ, ಒಟ್ಟು ವೈರ್ ಕತ್ತತೆ.
ಮತ್ತೆ ಈಗ ಇಷ್ಟು ಗಳ ನಿಂತಾ ಬಂದ್ರಿ, ಕಬ್ಬೇನು ಇಷ್ಟೇ ಇರ್ತೈತಿ.
ಹಾಂ, ಅಂದಾಜು ಎಷ್ಟು ಫುಟ್ ಇರ್ಬೇಕ್ರಿ ಈಗ ಇದು ನೆಲದಿಂದ?
ಎಸ್ ಇದಾಗಿತ್ತು ಇವತ್ತಿನ ವಿಶೇಷ ಸುದ್ದಿ. ಹೆಚ್ಚಿನ ಸುದ್ದಿಗಳಿಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.